ನಗರದಲ್ಲಿ ಶ್ರೀ ಹಜರತ್ ಸೈಯದ್ ಶಾ ಮುದ್ದು ಶಾ ಖಾದ್ರಿ ಅವರ ಒಂದು ಗುರುಸಿನ ಅಂಗವಾಗಿ ಸಾರ್ವಜನಿಕ ಪ್ರಕಟಣೆ ಮೂಲಕ ನಾವು ಟೆಂಡರ್ ಅನ್ನು ಆಹ್ವಾನಿಸಿದ್ದೀವಿ ಟೆಂಡರ್ ಪ್ರಕ್ರಿಯೆ ಈಗಾಗಲೇ ಒಂದು ನಿನ್ನೆಯಿಂದ ಮೊನ್ನೆಯಿಂದ ನಡೀತಾ ಇತ್ತು ಆ ಮೊನ್ನೆ ದಿನ ಸಾಯಂಕಾಲ ಒಂಬತ್ತುವರೆ ಟೆಂಡರ್ ಪ್ರಕ್ರಿಯೆ ನಡೆದು ಸ್ವಲ್ಪ ಸಮಾಜದ ಹಿರಿಯರಾಗಿರ್ಬೋದು ಈ ನಗರದ ಹಿರಿಯರು ಆಕ್ಷೇಪ ವ್ಯಕ್ತಪಡಿಸಿದರು ಮೇಲಾಗಿ ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ವಾದ ವಿವಾದಗಳು ಸಾಕಷ್ಟೇ ಇತ್ತು ಈ ತಾಲೂಕು ಆಡಳಿತದ ಮತ್ತು ಒಂದು ದರ್ಗಾದ ಆಡಳಿತಾಧಿಕಾರಿಗಳ ವಿರುದ್ಧ ಕೆಲವೊಂದು ವಿವಾದಗಳು ಸಾಮಾಜಿಕ ಜಾಗತಾಣದಲ್ಲಿ ಆಗಿ ನಾವು ನೋಡಿದ್ದೀವಿ ಈ ಒಂದು ಪ್ರಕ್ರಿಯೆಯ ಅಂಗವಾಗಿ ಇಂಥವು ವಾದ ವಿವಾದಗಳು ಮುಂದೆ ಆಗಬಾರದು ಅನ್ನೋ ಒಂದು ದೃಷ್ಟಿಯಿಂದ ಮತ್ತು ಈ ಟೆಂಡರ್ ಒಂದು ಪ್ರಕ್ರಿಯೆ ನಾವು ಕಂಡೀಷನ್ ಹಾಕಿದ್ದೀವಿ ಅದರಲ್ಲಿ ಆಡಳಿತಾಧಿಕಾರಿಗಳಿಗೆ ಮಂಜೂರು ಮಾಡುವಂಥದ್ದು ಮತ್ತು ಮಂಜೂರು ಮಾಡುವಂಥದ್ದು ಅದರ ಉಲ್ಲೇಖಿಸಿ ನಾವು ಟೆಂಡರ್ ಕರೆಯಲಾಗಿತ್ತು ಇಂಥ ಒಂದು ಆಕಸ್ಮಿಕ ನಿನ್ನೆ ಆದಂತಹ ಈ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಆಡಳಿತಾಧಿಕಾರಿಗಳ ವಿರುದ್ಧ ಏನು ವಿತರಣೆ ಆಗಿತ್ತು ಸುದ್ದಿ ಇದನ್ನು ನಾವು ಮನಗಂಡೆವು ಮತ್ತು ಕೆಲವೊಂದು ಗುಂಪು ಟೆಂಡರ್ ಗುಂಪುಗಳಲ್ಲಿ ಸಹಿತ ವಾರವ್ಯವಾದಿತ್ತು ಅದಕ್ಕಾಗಿ ಅದನ್ನ ಸಂಪೂರ್ಣವಾಗಿ ಇದನ್ನು ಮಾಡುವ ಸಲುವಾಗಿ ಟೆಂಡರ್ ನಾವು ಇವತ್ತು ರದ್ದು ಮಾಡಿದ್ದೀವಿ ತಾಲೂಕು ಆಡಳಿತ ವತಿಯಿಂದ ಅಂದ್ರೆ ಆಡಳಿತ ನಮ್ಮ ಕಮಿಷನರ್ ಆಗಿರ್ಬೋದು ನಾವಾಗಿರ್ಬೋದು ಎಲ್ಲ ಇಲಾಖೆಗಳನ್ನು ಒಳಗೊಂಡಂತೆ ನಾವು ಒಟ್ಟಾರೆಯಾಗಿ ಈ ಒಂದು ಉರುಷ್ಣ ಸಂದರ್ಭದಲ್ಲಿ ಅಂಗಡಿ ಮುಂಗಟ್ಟುಗಳು ಮತ್ತು ಚೌಕಾಲಿಗಳು ಏನು ಬರ್ತಾವಲ್ಲ ಅದು ಸಂಪೂರ್ಣವಾಗಿ ಲಗ್ನ ಡೈನೋಟ್ ಹಾಕಿ ಅವರಿಗೆ ನೀಡುವಂಥದ್ದನ್ನು ಅವರು ಯಾರು ರಚಿಸಲ್ತಾರೆ ಅವರಿಗೆ ಕೊಡುವಂತ ಪ್ರಕ್ರಿಯೆಯನ್ನು ನಮ್ಮ ತಾಲೂಕು ನಾವು ಮಾಡ್ತೀವಿ ಅದಕ್ಕೆ ಶ್ರೀ ಹಜರತ್ ಸಹಯಶ ಖಾದ್ರಿ ದರ್ಗಾದ ಎಲ್ಲ ಭಕ್ತರಲ್ಲಿ ನಾನು ಹೇಳ್ತೀನಿ ಆ ಟೆಂಡರ್ ಪ್ರಕ್ರಿಯೆಯನ್ನು ನಾವು ರದ್ದು ಮಾಡಿದ್ದೀವಿ ನೇರವಾಗಿ ತಹಸೀಲ್ದಾರ್ ಕಚೇರಿಗೆ ಬಂದು ಯಾರಾದರೂ ಹಿತಾಸಕ್ತಿಗಳು ಅಂಗಡಿ ಇರ್ಬೋದು ಜೋಕಾಲಿ ಇದು ನಾನಾ ಇದನ್ನ ಹಾಕ್ತಾರಲ್ಲ ಅವ್ರು ನೇರವಾಗಿ ಬಂದು ಇಲ್ಲಿ ಅರ್ಜಿ ಸಲ್ಲಿಸಿ ತಮ್ಮನ್ನು ಖಾತ್ರಿಪಡಿಸಬೇಕಂತ ಹೇಳ್ತಾ ಇನ್ನು ಸುದ್ದಿಗೋಷ್ಠಿಯಲ್ಲಿ ಈ ಸುದ್ದಿ ತಿಳಿಸುತ್ತಾ ಎಲ್ಲರಿಗೂ ಮಾತುಕತೆ ಮತ್ತು ಇದು ಒಂದು ತಂಡ ಪ್ರಕ್ರಿಯೆ ಅಥವಾ ಇದರಲ್ಲಿ ನಾನು ಸಹಕರಿಸಿದಂತೆ ಎಲ್ಲರಿಗೂ ನನ್ನ ಆತ್ಮೀಯರಾದಂಥ ನಗರಸಭೆ ಆಯ್ತದ ಸಹಿತ ಕೃತಜ್ಞತೆಗಳು ಸಲ್ಲಿಸುತ್ತಾ ಮಾತನ್ನೋದು